ಆಧಾರದ ಮೇಲೆ ನಿರ್ಣಯ ಮಾಡಬೇಕಾಗುತ್ತದೆ. ಪಂಚಾಂಗ ವಿಶ್ವಾಸಾರ್ಹತೆ ಇದ್ದಾಗ ಮಾತ್ರ ಮುಹೂರ್ತಗಳು ತಮ್ಮ ಫಲಗಳನ್ನು ನೀಡುತ್ತವೆ. ಹಾಗಾದರೆ ಮುಹೂರ್ತ ಅಂದರೇನು? ನೋಡಿ, ಮುಹೂರ್ತ ಎಂಬುದಕ್ಕೆ ಅನೇಕ ವ್ಯಾಖ್ಯೆಗಳು ಇವೆ. ಮುಹೂರ್ತ ಎಂದರೆ ಅದೊಂದು ಶುಭಕರವಾದಂಥ ಸಮಯ ಅಂತಲೂ. ಮುಹೂರ್ತವೆಂದರೆ ಟೂ ಗಟಿ, ಮೀನ್ಸ್ ಒಂದು ಗಟಿ ಅಂದರೆ ಇಪ್ಪತ್ನಾಲ್ಕು ನಿಮಿಷ, ಎರಡು ಗಟಿ ಅಂದರೆ ನಲವತ್ತೆಂಟು ನಿಮಿಷ. ಮುಹೂರ್ತ ಅಂದರೆ ಜ್ಯೋತಿಷ ಪಾರಿಭಾಷಿಕ ಶಬ್ದಗಳಲ್ಲಿ ನಲವತ್ತೆಂಟು ನಿಮಿಷ ಅಥವಾ ಎರಡು ಗಟಿ ಎಂದು ಕರೆಯುತ್ತಾರೆ. ಮುಹೂರ್ತ is unit of time. ಇಂಥ ಮುಹೂರ್ತಗಳನ್ನು ನಾವು ನೋಡುವಾಗ ಪ್ರತಿಯೊಂದು ಕಾರ್ಯಗಳಿಗೆ, ಅಂದರೆ ಷೋಡಶ ಸಂಸ್ಕಾರಗಳಿಗೆ ಆಗಲಿ, ಅತ್ಯಂತ ಮುಖ್ಯವಾದ ಕಾರ್ಯಗಳಿಗೆ ಆಗಲಿ, ನಾವು ಮುಹೂರ್ತಗಳನ್ನು ನೋಡುವಾಗ ಇಪ್ಪತ್ತೊಂದು ಮಹಾದೋಷಗಳನ್ನು ನಿವಾರಿಸಿಕೊಳ್ಳಬೇಕೆಂದು ಪ್ರಾಚೀನ ಮಹಾಮುನಿಗಳು ಹೇಳಿದ್ದಾರೆ. ಅವುಗಳಲ್ಲಿ ಒಂದನೇ ದೋಷವೇ ಪಂಚಾಂಗ ಸುದ್ದಿಹೀನವಾದದ್ದು. ಹಾಗಾದರೆ ಪಂಚಾಂಗ ಸುದ್ದಿ ಅಂದರೇನು? ನೋಡಿ, ಪಂಚಾಂಗ ಅಂದರೆ ಏನು ಎಂಬ ವ್ಯಾಖ್ಯೆಯನ್ನು ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೇನೆ. ಈ ವಿಡಿಯೋದಲ್ಲಿ ಪಂಚಾಂಗ ಮುಹೂರ್ತ ಅಂದರೇನು, ಪಂಚಾಂಗ ಸುದ್ದಿ ಅಂದರೇನು ಎಂಬ ವಿಚಾರಗಳನ್ನು ಚಿಂತನೆ ಮಾಡೋಣ. ನೋಡಿ, ಯಾವುದೇ ಷೋಡಶ ಸಂಸ್ಕಾರಗಳಿಗಾಗಲಿ ಅಥವಾ ಗೃಹ ಪ್ರವೇಶ ಆಗಲಿ ಅತ್ಯಂತ ಮುಖ್ಯವಾದ ಕಾರ್ಯಗಳಿಗೆ ನಾವು ಏಕವಿಂಶತಿ ದೋಷಗಳನ್ನು ನಿವಾರಿಸಿಕೊಳ್ಳಬೇಕು. ಒಂದನೆಯದು ಪಂಚಾಂಗ ಸುದ್ದಿ. ಪಂಚಾಂಗ ಸುದ್ದಿ ಅಂದರೆ ಏನು? What is ಪಂಚಾಂಗ ಸುದ್ದಿ? ಪಂಚಾಂಗ ಸುದ್ದಿ ಅಂದರೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಗಳು ಶುಭವಾಗಿರಬೇಕು ಎಂದರ್ಥ. ಗುಡ್ ತಿಥಿ, auspicious week day, beneficial constellation ಅಂದರೆ ನಕ್ಷತ್ರ, ಫೇವರೇಬಲ್ ಯೋಗ, ಪಾಸಿಟಿವ್ ಕರಣ. ಅಂದರೆ ಪಂಚಾಂಗ ಅಂದರೆ five component should be auspicious, it is called as panchanga. Five component should be auspicious, it is called as panchanga ಸುದ್ದಿ. ಇನ್ನು ಇದನ್ನು ಸರಿಯಾಗಿ ಹೇಳಬೇಕೆಂದರೆ Tithi is free from all effects of lunar day. Vara is free from all effects of week day. Nakshatra is free from all effects of constellations. Yoga is free from all effects of yoga. Karana is free from all effects of Karana is called as Panchanga Suddhi. ಪಂಚಾಂಗ ಸುದ್ದಿ ಎಂದರೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಐದು ಅಂಗಗಳು ಶುಭವಾಗಿರಬೇಕು. ಹಾಗಾದರೆ ಯಾವ ಯಾವ ತಿಥಿಗಳು ಶುಭ, ಹಾಗಾದರೆ ಯಾವ ಯಾವ ತಿಥಿಗಳು ಅಶುಭ ಎಂಬ ಪ್ರಶ್ನೆ ಬರುತ್ತದೆ. ಆಗ ಸಾಮಾನ್ಯವಾಗಿ ಅಷ್ಟಮಿ ಸಾಮಾನ್ಯವಾಗಿ ಅಷ್ಟಮಿ, ಷಷ್ಠಿ, ಚತುರ್ಥಿ ಚ ಚತುರ್ದಶಿ ಪಕ್ಷ ಛಿದ್ರಾಯ ತಿಥಯೇ ಶುಭ ಕಾರ್ಯೇಸು ನಿಂದಿತ. ಅಷ್ಟಮಿ, ದ್ವಾದಶಿ, ಷಷ್ಠಿ, ಚತುರ್ಥಿ ಚ ಚತುರ್ದಶಿ ಪಕ್ಷ ಛಿದ್ರಾಯ ತಿಥಯೋ ಇವುಗಳನ್ನು ಅಶುಭ ತಿಥಿ ಎಂದು ಕರೆಯುತ್ತಾರೆ. ಅಂದರೆ ಅಷ್ಟಮಿ ಅಂದರೆ ಎಂಟನೇ ತಿಥಿಯನ್ನು ಅಶುಭ, ಅಷ್ಟಮಿ ದ್ವಾದಶಿ ಅಂದರೆ ಹನ್ನೆರಡನೇ ತಿಥಿಯ ಶುಭ, ಅಷ್ಟಮಿ ದ್ವಾದಶಿ ಚತುರ್ಥಿ ನಾಲ್ಕನೇ ತಿಥಿಯ ಶುಭ, ಚತುರ್ದಶಿ ತಿಥಿ ಅಶುಭ. ಹಾಗಾದರೆ ಯಾವ ತಿಥಿಗಳು ಶುಭ ಮತ್ತು ಯಾವ ತಿಥಿಗಳು ಅಶುಭ? ತಿಥಿಗಳಲ್ಲಿ ಗಂಡಾಂತರ ತಿಥಿಗಳು ಬರುತ್ತವೆ, ಪಕ್ಷ ಛಿದ್ರ ತಿಥಿಗಳು ಬರುತ್ತವೆ. ಆ ನಂತರ ನಂದ, ಭದ್ರ, ಜಯ, ರಿಕ್ತ, ಪೂರ್ಣ ತಿಥಿಗಳು ಬರುತ್ತವೆ. ಇವುಗಳನ್ನು ನಾನು ಕ್ಲಾಸಿನಲ್ಲಿ ವಿಸ್ತಾರವಾಗಿ ಹೇಳಿಕೊಡುತ್ತೇನೆ, ಇಲ್ಲಿ ಸಂಕ್ಷಿಪ್ತವಾಗಿ ಹೇಳುತ್ತೇನೆ. ಪಕ್ಷ ಛಿದ್ರ ತಿಥಿಗಳು ಅಂದರೆ ಅಷ್ಟಮಿ, ದ್ವಾದಶಿ, ಷಷ್ಠಿ, ಚತುರ್ಥಿ ಚ ಚತುರ್ದಶಿ ಪಕ್ಷ ಛಿದ್ರಾಯ ತಿಥಿಯೇ ಶುಭ ಕಾರ್ಯೇಸು ನಿಂದಿತ. ಅಂದ್ರೆ ಶುಭ ಕಾರ್ಯಗಳು ಈ ಪಕ್ಷ ಛಿದ್ರ ತಿಥಿಯಲ್ಲಿ ಮಾಡಬಾರದು ಅಂತ. ಆದರೆ ಆರಂಭದ ಎಷ್ಟು ಗಟಿ ಎಂಬುದನ್ನು ಮತ್ತೆ ನಾನು ಕ್ಲಾಸಿನಲ್ಲಿ ಹೇಳಿಕೊಡುತ್ತೇನೆ. ವಾರಗಳಲ್ಲಿ ಯಾವ ಶುಭ ಮತ್ತು ಯಾವ ಅಶುಭ ಅಂದರೆ ಶನ್ಯಾದಿತ್ಯಂಗಾರಕ ಸರ್ವತ್ರ ವರ್ಜಯತ್ ಎಂಬ ಶ್ಲೋಕ ಬರುತ್ತದೆ. ಶನಿ ಅಂದರೆ ಶನಿವಾರ, ಮಂಗಳವಾರ ಮತ್ತು ರವಿವಾರ ಸಾಮಾನ್ಯವಾಗಿ ಅಶುಭ ವಾರಗಳು. ಆದರೆ ರವಿವಾರ ಹಸ್ತ ನಕ್ಷತ್ರ ಬಂದರೆ ಅದು ಅಶುಭವಾಗಿ ಉಳಿಯುವುದಿಲ್ಲ, ಅದು ಶುಭವಾಗಿ ಪರಿವರ್ತನೆ ಆಗುತ್ತದೆ. ಏಕೆಂದರೆ ಆದಿತ್ಯ ಅಸ್ತು, ಆದಿತ್ಯವಾರ ಹಸ್ತ ನಕ್ಷತ್ರ ಬಂದರೆ ಇಲ್ಲಿ ಒಂದು ಯೋಗ ರೂಪಿತವಾಗುತ್ತದೆ. ಆದ್ದರಿಂದ ಆ ದೋಷ ನಿವಾರಣೆವಾಗ ನಿವಾರಣೆಯಾಗುತ್ತದೆ. ಅದೇ ರೀತಿ ಮಂಗಳವಾರ ದಿವಸ ಅಶ್ವಿನಿ ನಕ್ಷತ್ರ ಬಂದರೆ ಅಮೃತ ಸಿದ್ಧಿಯೋಗ ಆಗುವುದರಿಂದ ಅಲ್ಲಿ ಮಂಗಳವಾರದ ದೋಷ ನಿವಾರಣೆಯಾಗುತ್ತದೆ. ಅದೇ ರೀತಿ ಶನಿವಾರ ರೋಹಿಣಿ ನಕ್ಷತ್ರ ಬಂದರೆ ಶನಿವಾರ ದೋಷೆಯಾಗಿ ಉಳಿಯುವುದಿಲ್ಲ, ಅದು ಶುಭವಾಗಿ ಪರಿವರ್ತನೆಯಾಗುತ್ತದೆ. ಇವುಗಳನ್ನು ದೀರ್ಘವಾಗಿ ನಾನು ಕ್ಲಾಸಿನಲ್ಲಿ ಹೇಳಲಿಕ್ಕೆ ಸಾಧ್ಯವಾಗುತ್ತದೆ, ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಹೇಳುತ್ತೇನೆ. ಇದು ಒಂದನೇ ದೋಷ, ಅಂದರೆ ಪಂಚಾಂಗ ಸುದ್ದಿ ಹೀನವಾದದ್ದು. ನಾಳೆ ಎರಡನೇ ದೋಷವಾದ ಸೂರ್ಯ ಸಂಕ್ರಾಂತಿ ಬಗ್ಗೆ ಮಾತನಾಡುತ್ತೇನೆ.